ನಾನು ನಿಮ್ಮ ಹಳ್ಳಿ ಹುಡುಗಿ, ಪೇಟೆ ಬೆಡಗಿ. ಹೇಗಿದ್ದೀರೆಲ್ಲರೂ? ಚೆನ್ನಾಗಿದ್ದೀರಾ? ಊಟ ಆಯಿತು ಎಲ್ಲರದು? ಏನು ಮಾಡ್ತಾಯಿದ್ದೀರಿ? Hi hello friends, hi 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 hello friends, hi hi hi. ನೋಡಿ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಇವತ್ತು ನೋಡಿ, ನಿನ್ನೆ ಕೆಲವು ಗಾದೆಗಳನ್ನು ನಾನು ಹೇಳಿದ್ದೆ, ಇವತ್ತು ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರೂ ಬೇಗ ಬೇಗ ಲೈವ್ ಬನ್ನಿ please. Hi hello friends, hello. ತಾಳಿದವನು ಬಾಳಿಯಾನು. ಮನುಷ್ಯನಿಗೆ ತಾಳ್ಮೆ ಅನ್ನೋದು ಬಹಳ ಒಂದು ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಗಾದೆಗಳು ಒಂದು ವೇದಗಳಿದ್ದ ಹಾಗೆ. ಗಾದೆಗಳನ್ನು ಹಿರಿಯರು ಹಿಂದಿನ ಕಾಲದಿಂದನೂ ರೂಢಿಸ್ಕೊಂಡು ಬಂದಿದ್ದಾರೆ. ಯಾವ ಗಾದೆಗಳು ಯಾವ ಯಾವ ರೀತಿ ನಿಮಗೆ ಒಂದು ಅನುಭವಕ್ಕೆ ಬರ್ತಾವಂದರೆ ಅವರ ಅನುಭವದಲ್ಲಿ ನಡೆದು ಹೋದ ರೂಪದಲ್ಲಿ ಇಲ್ಲಿ ತಾಳಿದವನು ಬಾಳ ಬಾಳಿಯಾನು. ತಾಳ್ಮೆ ಮನುಷ್ಯನಿಗೆ ಬಹಳ ಒಂದು ಒಂದು ಅಗತ್ಯತೆಯ ಒಂದು ಗುಣ. ಯಾಕಂತ ಹೇಳಿದ್ರೆ ತಾಳಿದವನು, ನಾವು ಎಷ್ಟು ತಾಳ್ಮೆಯಿಂದ ಇರ್ತೇವೆ ಅಷ್ಟು ನಮಗೆ ಇಲ್ಲಿ ಒಳ್ಳೆಯ ಒಂದು ಜೀವನವನ್ನು ಮಾಡ್ಬೋದು. ಒಂದು ಉದಾಹರಣೆ ಹೇಳಬೇಕಂದ್ರೆ, ಒಂದು ಒಬ್ಬನ ಹತ್ರ ಒಂದು ಕೋಳಿ ಮೊಟ್ಟೆ, ಚಿನ್ನದ ಮೊಟ್ಟೆ ಇಡುವಂಥ ಒಂದು ಕೋಳಿ ಇರ್ತದೆ. ಅದು ದಿನ ಒಂದೊಂದು ಚಿನ್ನದ ಮೊಟ್ಟೆಯನ್ನು ಇಡುತ್ತದೆ. ಅವನು ದೊಡ್ಡ ಶ್ರೀಮಂತನಾಗ್ತಾನೆ.
ಎಲ್ಲ ಹಣ ಕಾಸು ಶ್ರೀಮಂತಿಗೆಲ್ಲ ಬರ್ತದೆ ಅವನಿಗೆ ಆ ಕೋಳಿ ಮೊಟ್ಟೆಯಿಂದ. ಹಾಗೆ ಒಮ್ಮೆ ಅವನ ತಲೆಯಲ್ಲಿ ಏನು ಮಾಡ್ತಾನೆ, ಶೇ ನಾನು ಈ ಕೋಳಿಯನ್ನು ಕೊಯ್ದರೆ ನನಗೆ ತುಂಬ ಕೋ ಮೊಟ್ಟೆಗಳು ಸಿಗ್ಬೋದು, ಒಮ್ಮೆಲೆ ನಾನು ಶ್ರೀಮಂತನಾಗಬಹುದು ಅನ್ನೋದು ಅವರ ಅವನ ಒಂದು ದಡ್ಡತನ. ಹಾಗಾಗಿ ಅವ ಏನು ಮಾಡ್ತಾನೆ, ಆ ಕೋಳಿಯನ್ನು ಕೊಯ್ದು ಅದರೊಳಗೆ ಅವನಿಗೆ ಏನೂ ಸಿಗುವುದಿಲ್ಲ. ಅದೇ ತಾಳ್ಮೆಯಿಂದ ಇದ್ದಿದ್ದರೆ ಅವನಿಗೆ ದಿನ ಒಂದು ಮೊಟ್ಟೆ ಇರುವುದರಿಂದ ಅವನು ಇನ್ನೂ ಶ್ರೀಮಂತನಾಗಿ ಇರ್ತಿದ್ದ. ಇನ್ನೊಂದು ವೇಯಲ್ಲಿ ಹೇಳುವುದಾದರೆ, ತಾಳಿದವನು ಬಾಳಿಯನು. ನಮ್ಮ ಜೀವನದಲ್ಲಿ ಕಷ್ಟಗಳು ಒಂದು ಮೋಡಗಳು ಇದ್ದ ಹಾಗೆ, ಕಷ್ಟಗಳು ಒಂದು ಮೋಡ ಇದ್ದ ಹಾಗೆ. ಮೋಡ ಈ ಕ್ಷಣಕ್ಕೆ ಇರ್ತದೆ, ಮತ್ತೊಂದು ಕಡೆ ಮಳೆಯಾಗಿ ಸುರಿದು ಹೋಗ್ತದೆ. ಹಾಗೆ ಜೀವನದಲ್ಲಿ ಯಾವತ್ತೂ ನಿಮಗೆ ಕಷ್ಟಗಳು ಶಾಶ್ವತ ಅಲ್ಲ, ಹಾಗೆ ಸುಖಗಳು ಶಾಶ್ವತ ಅಲ್ಲ. ಹಾಗಾಗಿ ಇಲ್ಲಿ ಪ್ರಮುಖವಾಗಿ ನಾವು ತಾಳ್ಮೆ ತಾಳ್ಮೆ ಒಂದು ಬಹಳ ಒಂದು ಇಂಪಾರ್ಟೆಂಟ್. ಈಗ ನಾನು ಕೆಲಸ ಮಾಡುವಲ್ಲಿ ನನ್ನ ವರ್ಕ್ ಪ್ಲೇಸಲ್ಲಿ ತುಂಬ ನನಗೆ ಸ್ಟ್ರೆಸ್ ಇರ್ತದೆ, ತುಂಬ ನನಗೆ ಕಿರಿಕಿರಿ ಇರ್ತದೆ. ಆದರೂ ನಾನು ಅದನ್ನು ತಾಳ್ಮೆಯಲ್ಲಿ ತಗೊಳ್ತೇನೆ. ಯಾಕೆ? ಅವರು ಕೊಡುವಂಥ ಒಂದು ಸಂಬಳದಿಂದ, ಅವರು ಕೊಡುವಂಥ ಒಂದು ಏನು ದಿನನಿತ್ಯದ ವೇಜ್ಸಿಂದ ನನಗೆ ನನ್ನ ಜೀವನ ಕೂಡ ಅವಲಂಬಿತವಾಗಿರ್ತದೆ. ಎಲ್ಲರದ್ದು ಒಂದು ಹತ್ತು ಸಾವಿರಕ್ಕೂ ದುಡಿಲಿ, ಅವನು ಒಂದು ಕೋಟಿಗೂ ದುಡಿಲಿ, ಆದರೆ ಅವನಿಗಲ್ಲಿ ತಾಳ್ಮೆ ಅನ್ನೋದು ಇಲ್ಲದಿದ್ದರೆ ಅವನು ಸಕ್ಸಸ್ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಇದು ನನ್ನ ಸ್ವಂತ ಅನುಭವ. ನಾನು ಯಾರೂ ಮಾಡಿಟ್ಟ ಒಂದು ಇದರಲ್ಲಿ ಮೇಲೆ ಬಂದವಳಲ್ಲ. ಸ್ವಂತ ದುಡಿಮೆಯಿಂದ, ಸ್ವಂತ ನನ್ನದೇ ನನ್ನ ಖರ್ಚಿನಲ್ಲಿ ಓದನ್ನು ನಿಭಾಯಿಸಿ ನಾನೊಂದು ಗೃಹಿಣಿಯಾಗಿ ಇವತ್ತು ನಿಮಗೆ ಹೇಳ್ತಾ ಇರೋದು ತಾಳ್ಮೆ. ತಾಳ್ಮೆ ಅನ್ನೋದು ಮನುಷ್ಯನಿಗೆ ಬಹಳ ಒಂದು ಅಗತ್ಯ ವಸ್ತು. ಅದನ್ನು ನಾವು ಬೆಳೆಸಿಕೊಳ್ಳೇಬೇಕು. ಅಗತ್ಯವಾದ ಒಂದು ಗುಣ, ಅದನ್ನು ನಾವು ಬೆಳೆಸ್ಕೊಳ್ಬೇಕು. ತಾಳಿದವನು ಬಾಳಿಯಾನು ಅನ್ನೋದಕ್ಕೆ ಒಂದು ಉದಾಹರಣೆ ಇಲ್ಲಿ ನಾನು ಕೊಟ್ಟಿದ್ದೇನೆ. ಇನ್ನೊಂದು, ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡು. ನೋಡಿ, ಇಲ್ಲಿ ಏನು ಹೇಳಿದ್ದಾರೆ, ನಾವು ಪ್ರತ್ಯಕ್ಷವಾಗಿ ಒಬ್ಬರನ್ನು ನೋಡ್ತೇವೆ, ಅದನ್ನು ನಾವು ತಾಳ್ಮೆಯಿಂದ ಅದನ್ನು ಪರೀಕ್ಷಿಸಬೇಕು, ಪ್ರಮಾಣಿಸಬೇಕು, ಆಮೇಲೆ ಅದರ ಬಗ್ಗೆ ನಾವು ನಿರ್ಧಾರವನ್ನು ತಗೊಳ್ಬೇಕು. ಯಾರೋ ಒಬ್ಬರು ಹೇಳಿದರು ಅಂತ ಹೇಳಿ ನಾವು ಅದರ ಬಗ್ಗೆ ಅದನ್ನೇ ಹಿಡ್ಕೊಂಡು ನಾನು ನೋಡಿದ್ದೇನೆ ನಾನು ನೋಡಿದ್ದೇನೆ ಅನ್ನೋದಲ್ಲ, ಆದರೆ ಅದರ ಒಳಗೆ ಇನ್ನೊಂದು ಪುರಾವೆ ಅಡಗಿರ್ತದೆ ಅನ್ನೋದನ್ನು ನಾವು ಮರಿಬಾರ್ದು. ಅದಕ್ಕೆ ಹೇಳ್ತಾರೆ ಹಿರಿಯರು, ಪ್ರತ್ಯಕ್ಷವಾಗಿ ಕಂಡರೂ ನಾವು ಪ್ರಮಾಣಿಸಿ ನೋಡಬೇಕು ಅನ್ನೋದು ಈ ಗಾದೆ ಒಂದು ಇದು ಆಗಿದೆ ಸಾರಾಂಶ. ಗಾದೆಯೇ ವೇದಗಳಿಗೆ ಸಮಾನ. ಪ್ರತ್ಯಕ್ಷವಾಗಿ ಅಂತ ಹೇಳಿದ್ರೆ, ಈಗ ನಾವೊಂದು ಇನ್ನೊಂದು ಎಕ್ಸಾಂಪಲ್ ನಾನು ಕೊಡೋದಾದರೆ ನಿಮಗೆ, ನಾನು ಈಗ ಎಲ್ಲಿಗಾದರೂ ಹೋದಾಗ ಅದನ್ನು ತಪ್ಪಾಗಿ ತೆಕ್ಕೊಂಡು ತಪ್ಪು ಮಾಹಿತಿಗಳನ್ನು ಕೊಟ್ಟು ತಪ್ಪಾಗಿ ಅದಕ್ಕೆ ಇನ್ನೊಂದಿಷ್ಟುಗಳನ್ನು ಸೇರಿಸಿ ಅದು ಹೌದೋ ಅಲ್ಲ ಅನ್ನೋದನ್ನು ಪರೀಕ್ಷಿಸದೆ, ಪ್ರಮಾಣೀಕರಿಸದೆ ನಾವು ಅದರ ಬಗ್ಗೆ ನಿರ್ಧಾರ ತಗೊಳ್ಳೋದು ದೊಡ್ಡ ತಪ್ಪು. ಹೀಗೆ ನಾವು ಯಾವತ್ತೂ ಮಾಡಬಾರ್ದು. ಇದು ನಮ್ಮ ದುಡುಕುತನ, ನಮ್ಮ ಜೀವನಕ್ಕಿದು ಅಪ ಆಪತ್ತು. ಇದು ಇಲ್ಲಿ ಒಂದು ನಿಮಗೆ ಒಂದು ಸಾರಾಂಶ ನೋಡಿ. ಕಾಯಕವೇ ಕೈಲಾಸ ಅಥವಾ ದುಡಿತವೇ ದುಡ್ಡಿನ ತಾಯಿ. ಕಾಯಕವೇ ಕೈಲಾಸ. ಭಗವಂತನಿಗೆ ನಾವು ದಿನ ಹೂ, ಹಾರ, ತುಪ್ಪದ ಆರತಿ ಇವುಗಳನ್ನೆಲ್ಲ ಮಾಡೋದಕ್ಕಿಂತ ಭಗವಂತ ಖುಷಿ ಪಡೋದು ಒಂದರಲ್ಲಿ ಕಾಯಕವೇ ಕೈಲಾಸ. ಕೈಲಾಸದ ವಾಸಿಗೂ ಕೂಡ ಕಾಯಕ ಅನ್ನೋದು ತಪ್ಪಿಲ್ಲ, ನಮಗೂ ಗೊತ್ತಿದೆ. ಕಾಯಕವೇ ಕೈಲಾಸ. ಕಾಯಕವೇ ಅಂತ ಹೇಳಿದರೆ ಕೆಲಸವೇ ಒಂದು ಕೈಲಾಸ ಅನ್ನುವಷ್ಟು ಶುದ್ಧವಾಗಿದೆ. ಕೆಲಸವನ್ನು ಮಾಡಿ ನೀನು ತಿನ್ನು ಅಥವಾ ನಿನ್ನ ಜೀವನವನ್ನು ನಡೆಸು. ಏನೋ ಒಂದು ಯಾರೋ ಏನೋ ನಾನು ಹತ್ತಾರು ದೇವಸ್ಥಾನಕ್ಕೆ ಹೋದೆ, ಹತ್ತಾರು ದೇವರುಗಳಿಗೆ ಅಡ್ಡ ಬಿದ್ದೆ, ಇದು ಅಲ್ಲ. ಕಷ್ಟಪಟ್ಟು ದುಡಿಬೇಕು, ಇಷ್ಟಪಟ್ಟು ತಿನ್ನಬೇಕು ಜೀವನದಲ್ಲಿ. ಇದು ಒಂದು ಉದಾಹರಣೆ. ಇನ್ನೊಂದು, ನನ್ನ ನಾನು ಒಂದು ಕಾಲೇಜಲ್ಲಿ ಕೆಲಸ ಮಾಡ್ತಾ ಇರುವಾಗ ಒಂದು ದಿನ ಶುಕ್ರವಾರ ದಿವಸ ಹತ್ತು ನಿಮಿಷ ಲೇಟಾಗಿ ಹೋಗಿದ್ದೆ. ಆಗ ನನ್ನ ಪ್ರಿನ್ಸಿಪಾಲ್ ಹೇಳಿದರು ನನಗೆ, ಯಾಕಮ್ಮ ಲೇಟು ಅಂತ ಕೇಳಿದಾಗ ನಾನು ಹೇಳಿದೆ, ಇಲ್ಲ ಸರ್, ನಾನಿವತ್ತು ಶುಕ್ರವಾರ ದೇವಸ್ಥಾನಕ್ಕೆ ಹೋಗಿದ್ದೆ. ಆಗ ಹಿರಿಯರಾದ ಅವರು ನನಗೊಂದು ಮಾತು ಹೇಳಿದರು. ಏನಂತ ಹೇಳಿದರೆ, ನೋಡಮ್ಮ, ಕಾಯಕವೇ ಕೈಲಾಸ. ನೀನು ಇಲ್ಲಿ ಲೇಟಾಗಿ ದೇವರ ಹತ್ರ ಹೋಗಿ ನೀನು ನಮಸ್ಕಾರ ಮಾಡಿ ಬಂದರೆ ಏನು ಪ್ರಯೋಜನ ಇಲ್ಲ. ಯಾಕಂತೇಳಿದರೆ ಇಲ್ಲಿ ನೀನು ಇರಬೇಕು, ಮಕ್ಕಳಿಗೆ ಸಹಕರಿಸಬೇಕು, ಮಕ್ಕಳು ಬರುವಾಗ ನೀನು ಪ್ರೆಸೆಂಟ್ ಇರಬೇಕು. ಅದನ್ನು ಬಿಟ್ಟು ಮಕ್ಕಳನ್ನು ಹೊರಗೆ ಕಾಯಿಸಿ ಆ ಭಗವಂತನಲ್ಲಿ ಹೋಗಿ ನೀನು ಅಡ್ಡ ಬಿದ್ದರೆ ಏನು ಪ್ರಯೋಜನ? ಆ ಮಕ್ಕಳು ಬೈದುಕೊಂಡ್ರೆ, ಆ ಮಕ್ಕಳು ಮನಸ್ಸಲ್ಲಿ ಬೇಜಾರು ಮಾಡಿಕೊಂಡ್ರೆ ಅದರಿಂದ ನಿನಗೇನು? ಅಲ್ಲಿ ಬೇಡಿ ಬಂದು ಇಲ್ಲಿ ಅದು ಬೇಜಾರಲ್ಲಿ ಹೋಯಿತು. ಹಾಗೆ ಮಾಡಬೇಡಿ, ಕಾಯಕಕ್ಕೆ ಫಸ್ಟ್ ಇಂಪಾರ್ಟೆನ್ಸ್ ಕೊಡಿ. ಕೆಲಸ ಅನ್ನೋದು ನಮ್ಮ ಇಡೀ ಜೀವನವನ್ನು ಒಂದು ತಿರುವು, ಒಂದು ಇಡೀ ಜೀವನ ದಿನನಿತ್ಯದಿಂದ ಹಿಡಿದು ನಾವು ಕಾಯಕವನ್ನು ಮಾಡಿದ್ರೆ ಮಾತ್ರ ನಮಗೆ ಒಂದು ತೃಪ್ತಿ ಇರ್ತದೆ, ನಮ್ಮ ಜೀವನ ನಡೀತಿರ್ತದೆ, ನಮ್ಮ ಕಷ್ಟ ಕಷ್ಟ ಖರ್ಚುಗಳಿಗೆ ಆಧಾರಿತವಾಗಿರ್ತದೆ ದುಡಿಮೆ ಅನ್ನೋದು. ಹಾಗಾಗಿ ಆ ಮಾತು ನನಗೆ ಇವತ್ತು ನೆನಪಾಯಿತು, ಕಾಯಕವೇ ಕೈಲಾಸ ಎನ್ನುವುದು. ನೋಡಿ, ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅನ್ನೋ ಮಾತು ಬಹಳ ಒಂದು ಅರ್ಥಪೂರ್ಣವಾದ ಮತ್ತು ವ್ಯಾಲ್ಯೂಯಬಲ್, ಬೆಲೆ ಕಟ್ಟಲಾಗದಂತಹ ಒಂದು ಶಬ್ದ ಇದು ಗಾದೆ. ತಾಯಿಗಿಂತ ಬಂಧು ಇಲ್ಲ. ನೋಡಿ ಸ್ನೇಹಿತರೆ, ತಾಯಿಗಿಂತ ಬಂಧು ಇಲ್ಲ, ಖಂಡಿತ ಹೌದು. ಜಗತ್ತಲ್ಲಿ ನೂರಾರು ಥರದ, ನೂರಾರು ರೀತಿಯ, ನೂರಾರು ಬಗೆಯ ಜನಗಳನ್ನು ನಾವು ನೋಡ್ತೇವೆ. ಆದರೆ ಹೆಂಡತಿ ಅನಿಸಿಕೊಂಡವಳು ಜೀವನದಲ್ಲಿ ಹೆಂಡತಿ ಅಂತ ಹೇಳಿ ಆದರೆ ಕೆಲವು ಜನಗಳು ಎರಡು ಮೂರು ಹೆಂಡತಿ ಅಂದ್ರೂ ಮದುವೆ ಆಗ್ತಾರೆ. ಹಾಗಾಗಿ ಸಂದರ್ಭಕ್ಕೆ ಅನುಗುಣವಾಗಿ. ಹಾಗೆ ಅಕ್ಕ ತಂಗಿ ಅಂದರು ಮಕ್ಕಳಿಲ್ಲ ಅಂದರೆ ಅಡಾಪ್ಟ್ ಮಾಡ್ತಾರೆ, ಅಥವಾ ಇನ್ನೊಂದು ಅಕ್ಕ ತಂಗಿಯರ ಮಕ್ಕಳನ್ನು ಸಾಕ್ತಾರೆ, ಅದು ಒಳ್ಳೆಯ ಕೆಲಸ. ಆದರೆ ತಾಯಿಯನ್ನು ತಾಯಿಯನ್ನು ಯಾವತ್ತೂ ನಾವು ಕೊಂಡುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದು ಕರುಳಬಳ್ಳಿಯಿಂದ ಕೂಡಿದ್ದು. ಅದಕ್ಕೆ ಹೇಳೋದು ತಾಯಿಗಿಂತ ಬಂಧು ಇಲ್ಲ ಅಂತ. ಪ್ರಪಂಚಕ್ಕೆ ಮೊದಲ ಆಧಾರಿತವಾಗಿ ನಮ್ಮನ್ನು ಪ್ರಪಂಚದ ಏನು ಎಂಬುದನ್ನು ತೋರಿಸಿಕೊಟ್ಟವಳು ತಾಯಿ. ಆ ತಾಯಿ ಇವತ್ತು ನಮಗೆ ಜನ್ಮ ಕೊಟ್ಟು ಈ ಜಗತ್ತಿಗೆ ಪರಿಚಯಿಸದಿದ್ದರೆ ನಾವು ಏನೂ ಅಲ್ಲ, ನಶ್ವರ ನಾವು. ಅದಕ್ಕಾಗಿ ಇಲ್ಲಿ ತಾಯಿಗಿಂತ ಪ್ರಪಂಚದಲ್ಲಿ ಯಾವುದೇ ಬಂಧು ಇಲ್ಲ. ಇವತ್ತು ತಾಯಿಯನ್ನು ಮನೆಯಲ್ಲಿ ರೋಧಿಸಿ ನಿಂದಿಸಿ ಹೋಗಿ ನೂರೆಂಟು ಭಗವಂತನಿಗೆ ಹಣ್ಣು ಕಾಯಿ ಮಾಡಿಸಿ ನಮಸ್ಕಾರ ಮಾಡಿ ಬಂದರೆ ನಮಗೆ ಶೂನ್ಯ ಫಲ. ಅದೇ ತಂದೆ ತಾಯಿಯನ್ನು ಮುಪ್ಪಿನ ಕಾಲದಲ್ಲಿ ಪ್ರೀತಿಯಿಂದ ನೋಡಿ ಅವುಗಳಿಗೆ ಒಂದೆರಡು ಹೊತ್ತು ಊಟ ಕೊಟ್ಟು ಅವರ ಕಷ್ಟ ಸುಖದಲ್ಲಿ ಭಾಗಿಯಾದರೆ ಅದೇ ನಮಗೆ ದೇವರಿಂದ ಸಿಗುವಂಥ ಒಂದು ಫಲ ಅಂತ ಹೇಳ್ಬೋದು. ಉಪ್ಪಿಗಿಂತ ರುಚಿ ಇಲ್ಲ, ಖಂಡಿತ. ನಾವು ಬೇಕಾದಷ್ಟು ಅಡುಗೆಗಳನ್ನು ವಿಭಿನ್ನ ರೀತಿಯಲ್ಲಿ ತುಂಬ ತುಂಬ ಸಾಮಗ್ರಿಗಳನ್ನು ಹಾಕಿ ಅದಕ್ಕೆ ಕಲರ್ಫುಲ್ ಡಿಸೈನ್ಗಳನ್ನು ಮಾಡಿ ಅದನ್ನು ರೆಡಿ ಮಾಡಿ ಬಾಯಿಗೆ ಇಡಬೇಕಾದ್ರೆ ನಮಗೆ ಉಪ್ಪು ಉಪ್ಪು ಅನ್ನೋದಿಲ್ಲದಿದ್ದರೆ ನಮಗೆ ಆ ಎಂಥ ಸ್ವಾದಿಷ್ಟಕರ ಅಡುಗೆಯನ್ನು ಕೂಡ ನಮಗೆ ತಿನ್ನಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಇದು ನೂರಕ್ಕೆ ನೂರು ಸತ್ಯ. ಹಾಗೆ ಎಂಥ ಬಿ ಪಿ ಇದ್ದವನು ಕೂಡ ಅವನ ಬಾಯಿಯ ಚಪಲಕ್ಕೆ ಅವನೊಂದು ಆ ತಿಳಿ ಉಪ್ಪನ್ನಾದರೂ ಅವನು ತಿಂತಾನೆ. ಅದು ನೂರಕ್ಕೆ ನೂರು ಸತ್ಯ. ಜಾಣನಿಗೆ ಮಾತಿನ ಪೆಟ್ಟು, ಕತ್ತೆಗೆ ಲತ್ತೆಯ ಪೆಟ್ಟು. ನೋಡಿ, ಇಲ್ಲಿ ಏನು ಹೇಳಬೇಕಂದ್ರೆ, ಒಂದು ಯಾರಾದರೂ ನಾವು ತಪ್ಪು ಮಾಡಿದಾಗ ನಮ್ಮನ್ನು ತಿದ್ದಿ ನಾಲ್ಕು ಮಾತು ಹೇಳಿದರೆ ಅದು ಜಾಣನಿಗೆ ಬೇಗ ಅರ್ಥ ಆಗ್ತದೆ. ಕತ್ತೆಗೆ ಲತ್ತೆ ಪೆಟ್ಟು, ಆ ತಪ್ಪುಗಳನ್ನು ಮಾಡಿ ಪುನಃ ಪುನಃ ಹೇಳಿದರೂ ಪುನಃ ಪುನಃ ಅದನ್ನೇ ಮಾಡುವವರಿಗೆ ಲತ್ತೆ ಪೆಟ್ಟು ಅಂತ ಹೇಳ್ತಾರೆ ಇಲ್ಲಿ. ಜಾಣನಿಗೆ ಮಾತಿನ ಪೆಟ್ಟು, ಕತ್ತೆಗೆ ಲತ್ತೆ ಪೆಟ್ಟು. ಈಗ ಒಂದು ಮಕ್ಕಳಿಗಾಗಲಿ, ದೊಡ್ಡವರಿಗಾಗಲಿ, ಸಾಮಾನ್ಯರಿಗಾಗಲಿ, ಜನ ಜನರಿಗಾಗಲಿ ನಾವು ಇದನ್ನು ಮಾಡಬೇಡಿ ಅಥವಾ ಇಲ್ಲಿ ಹೋಗಬೇಡಿ, ಅಲ್ಲಿ ಹೋಗಬೇಡಿ ಅಂತ ಹೇಳಿದಾಗ ಅಲ್ಲಿ ಬೆಲೆ ಇರಬೇಕು, ಅಲ್ಲಿ ತೂಕವಿರಬೇಕು ಮಾತಿನಲ್ಲಿ. ಆ ತೂಕಕ್ಕೆ ತಕ್ಕ ಅವರು ಒಮ್ಮೆ ಅದನ್ನು ನಿಲ್ಲಿಸಿದರೆ ಅವ ಜಾಣ ಅನಿಸ್ಕೊಳ್ತಾನೆ, ಅದನ್ನು ಪುನಃ ಪುನಃ ಮಾಡಿದರೆ ಅವನು ಕತ್ತೆ ಅನ್ನಿಸ್ಕೊಳ್ತಾನೆ. ಯಾಕಂತೇಳಿದರೆ ಜಾಣನ ಜಾಣಾದವರಿಗೆ ತುಂಬ ಸಲ ಹೇಳುವ ಅಗತ್ಯತೆ ಬೀಳುವುದಿಲ್ಲ. ಅದೇ ಕತ್ತೆ ಅನ್ನಿಸ್ಕೊಂಡವರಿಗೆ ಹತ್ತು ಸಲ ಹೇಳಿದರೂ ಅದು ನಿಮಗೆ ಅದು ಎಷ್ಟಕ್ಕಷ್ಟೆ. ಹಾಗಾಗಿ ಇಲ್ಲಿ ಜಾಣನಿಗೆ ಮಾತಿನ ಪೆಟ್ಟು, ಕತ್ತೆಗೆ ಲತ್ತೆಯ ಪೆಟ್ಟು. ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ. ನೋಡಿ, ಜೀವನ ಅನ್ನುವುದೇ ಚಿಂತೆ. ಹೇಳಿದರೆ ನಾವು ಹುಟ್ಟಿದಾಗಿನಿಂದ ಸಾಯುವವರೆಗೆ ಪ್ರತಿಯೊಬ್ಬ ಮನುಷ್ಯನಿಗೂ ಚಿಂತೆ ಅನ್ನೋದು ಒಂದು ವರ. ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ಚಿಂತೆ ಎಂಥ ಹತ್ತು ಪೈಸೆ ದುಡಿಯೋನಿಂದ ನೂರು ಕೋಟಿ ದುಡಿಯೋನಿಗೂ ಚಿಂತೆ. ಹಾಗಾಗಿ ಇಲ್ಲಿ ಚಿಂತೆ ಇಲ್ಲದವನಿಗೆ ಸಂತೆಯಲ್ಲಿ ನಿದ್ದೆಂತೆ. ಹಾಗಾಗಿ ಇಲ್ಲಿ ಕೆಲವರು ಏನು ಮಾಡ್ತಾರೆ ಹೇಳಿದರೆ, ಏನು ಇವತ್ತೊಂದು ದಿವಸ ಆಯಿತು ನಾಳೆದು ನೋಡೋಣ ಅಂಥವರು ಚಿಂತೆ. ಅಂಥವರನ್ನು ನೀವು ತಗೊಂಡೋಗಿ ಸಂತೆಯಲ್ಲಿ ಬಿಟ್ಟರೂ ಆ ಸಂತೆಯ ಗಲಭೆಯ ನಡುಗೆ ನಡುವಲ್ಲಿ ಕೂಡ ಅವರು ನಿದ್ದೆಯನ್ನು ಮಾಡ್ತಾರೆ. ಸಂತೆಯ ಗಲಭೆ, ಇಷ್ಟು ಮಾರ್ಕೆಟು, ಇಷ್ಟು ಜನ ತರಕಾರಿ, ಇಷ್ಟು ಜನ ಹಣ್ಣು ಹಂಪಲು, ಇಷ್ಟು ಬೇಕಾದ ಸಾಮಗ್ರಿಗಳನ್ನು ತೆಗೆದುಕೊಳ್ಳುವಾಗ ಒಂದು ಗಲಭೆ ಹೇಗಿರ್ತದೆ, ಅದರ ನಡುವಲ್ಲಿ ಕೂಡ ಅವರು ನಿದ್ದೆ ಮಾಡ್ತಾರಂತೆ. ಹಾಗೆ ಚಿಂತೆಯಲ್ಲಿ ಇದ್ದ ಚಿಂತೆ ಇಲ್ಲದವನಿಗೆ, ಚಿಂತೆ ಇಲ್ಲದ ಮನುಷ್ಯ ಯಾರೂ ಇಲ್ಲ ಒಂದು, ಎರಡು, ಕೆಲವರು ಚಿಂತೆಯನ್ನೇ ಮಾಡೋದಿಲ್ಲ. ಇವತ್ತಿದು ಇವತ್ತಿಗೆ, ನಾಳೆದು ನಾಳೆಗೆ ಅನ್ನೋದನ್ನು ಅವರು ರೂಢಿಸ್ಕೊಂಡಿರ್ತಾರೆ. ಹಾಗಾಗಿ ಚಿಂತೆ ಇಲ್ಲದವನಿಗೆ ಸಂತೆಯಲ್ಲಿ ಕೂಡ ನಿದ್ದೆ. ಒಂದು ಹೆಣ್ಣು ಜವಾಬ್ದಾರಿಯಿಂದ ಮನೆ ನಡೆಸ್ತಾ ಇದ್ದರೆ ಅಥವಾ ಒಂದು ಗಂಡು ಜನ ಜವಾಬ್ದಾರಿಯಿಂದ ಮನೆ ನಡೆಸ್ತಾ ಇದ್ದರೆ, ಆ ಹೆಂಡತಿಗೆ ಆಗಲಿ ಅಥವಾ ಗಂಡನಿಗೆ ಆಗಲಿ ಯಾವುದೇ ಬೆಲೆಗಳ ವಸ್ತುಗಳ ಬೆಲೆಗಳು ಬೆಲೆಗಳ ಬೆಲೆಗಳು ಗೊತ್ತಿಲ್ಲ ಅಥವಾ ಒಂದು ಏನಾದರೂ ಅದರದ್ದು ಏನು ಇಂಪಾರ್ಟೆನ್ಸ್ ಅವರಿಗೆ ತಿಳಿದಿಲ್ಲ ಅಂದರೆ ಅಂಥವ್ರಿಗೆ ಭಾಳ ಚೆಂದ ನಿದ್ದೆ ಬರ್ತದೆ. ಆ ತಂದು ಹಾಕುವವನಿಗೆ ಮಾತ್ರ ಇವತ್ತಿಷ್ಟ ಆಯಿತು ನಾಳೆ ಏನು ಅನ್ನೋ ಪ್ರಶ್ನೆ ಅವನ ತಲೆಯಲ್ಲಿ ಹೊಳಿತಾನೆ ಇರ್ತದೆ. ಹಾಗೆ ಜಾಣ ಇದು ಚಿಂತೆ ಇಲ್ಲದವನಿಗೆ ಸಂತೆಯಲ್ಲಿ ನಿದ್ದೆ. ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ. ನೋಡಿ, ಸ ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ. ನಮ್ಮ ಗೆಳೆತನ ಅನ್ನೋದು ಹೇಗಿರಬೇಕಂದ್ರೆ, ಒಂದು ಮೊದಲು ನೋಡಿದಾಗ ನಮಗೆ ಗೆಳೆತನದ ಅರಿವಿರುವುದಿಲ್ಲ. ಸರಿ, ಅವನು ನನ್ನ ಗೆಳೆಯ ಅಥವಾ ನನ್ನ ಗೆಳತಿ ಗೆಳೆಯ ಗೆಳೆತನ ಅಥವಾ ನಮ್ಮ ನೇಬರು, ನಮ್ಮ ಹತ್ತಿರ ಮನೆಯವರು ಸಜ್ಜನರು ಅನ್ನೋದನ್ನು ನಾವು ಫಸ್ಟ್ ತಗೊಳ್ಳೋದು. ಫಸ್ಟ್ ನಾವು ಬಿಲೀವ್ ಮಾಡಬೇಕು, ಬೆ ನಂಬಬೇಕು. ನಂಬಿ ನಾವು ಮೋಸ ಹೋದಾಗ ಮತ್ತೆ ಆ ಕಡೆ ನಾವು ತಿರುಗಿ ನೋಡಬಾರ್ದು. ಇದು ತತ್ವ. ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ ಅಂತ ಹೇಳಿದರೆ, ಸಜ್ಜನರ ಸಂಘ ಮಾಡಿದರೆ ಆ ಹೆಜ್ಜೇನು ಏನು ನಮಗೆ ಸಿಹಿ ಕೊಡ್ತದೆ ಅಷ್ಟೇ ಸಿಹಿಯನ್ನು ನಾವು ತಿಂದಂತೆ ಜೀವನದಲ್ಲಿ. ಯಾಕಂದರೆ ಸಜ್ಜನರ ಗೆಳೆತನ ನಮಗೆ ಯಾವಾಗಲೂ ಒಂದು ಪಾಸಿಟಿವ್ ಎನರ್ಜಿಯನ್ನು ಕೊಡ್ತಿರ್ತದೆ. ಯಾಕಂದ್ರೆ ನಮ್ಮ ಕಷ್ಟದಲ್ಲೇ ಆಗಲಿ ನಮ್ಮ ಸುಖದಲ್ಲೇ ಆಗಲಿ ನಮ್ಮೊಂದಿಗೆ ಸದಾ ನೆರಳಾಗಿ ಇರುವಂಥ ಸಂಘ ಸಜ್ಜನರ ಸಂಘ. ಯಾಕಂತೇಳಿದರೆ ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ. ಹೆಜ್ಜೇನು ಅಂತೇಳಿದ್ರೆ ಎಷ್ಟು ಸಿಹಿಯನ್ನು ನಮಗೆ ಕೊಡ್ತದೆ ಅಷ್ಟು ಒಂದು ಸಜ್ಜನರ ಸಂಘ ನಮಗೆ ಒಂದು ಒಳ್ಳೆಯ ರೀತಿಯನ್ನು, ಒಳ್ಳೆಯ ಮಾರ್ಗದರ್ಶನವನ್ನು ನೀಡ್ತದೆ ಅಥವಾ ಒಳ್ಳೆಯ ರೀತಿಯ ಬದುಕಿಗೆ ಸಹಕಾರಿಯಾಗ್ತದೆ ಅನ್ನೋದು ಈ ಒಂದು ಗಾದೆ ಒಂದು ಮೂಲಕ ನಾನು ನಿಮಗೆ ಹೇಳಲು ಇಷ್ಟಪಡ್ತೇನೆ.
ಇನ್ನು ಕೆಲವು ಗಾದೆಗಳಿಂದ ನಾಳೆ ನಾನು ಬರ್ತೇನೆ. ಎಲ್ಲರಿಗೂ ಲೈಕ್ ಹಾಕಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾರೆಲ್ಲಿದ್ದೀರಿ ಲವಿ ಲೈವಿಗೆ ಬನ್ನಿ, ಮಾತಾಡುವ. ನಮಸ್ಕಾರಗಳು.